ದಕ್ಷಿಣ ಭಾರತದ ಕರ್ನಾಟಕ ರಾಜ್ಯದ ಮೈಸೂರು ಜಿಲ್ಲೆಯ ತಿರುಮಕೂಡಲು ನರಸೀಪುರ ಕುಂಭಮೇಳ ನಡೆಸಲು ಅತ್ಯಂತ ಪ್ರಾಶಸ್ತ್ಯವಾದ ಸ್ಥಳವೆಂದು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಗಳು ಮತ್ತು ಇತರೆ ಸ್ವಾಮೀಜಿಗಳು ತೀರ್ಮಾನಿಸಿದರ ಫಲ ಇಲ್ಲಿಯವರೆಗೂ ಹದಿಮೂರು ಕುಂಭಮೇಳಗಳು ಅತ್ಯಂತ ಯಶಸ್ವಿಯಾಗಿ ನಡೆಯಲು ಕಾರಣವಾಗಿದೆ ಅಂತ ಶ್ರೀ ತೈಲೇಶ್ವರ ಮಹಾಸಂಸ್ಥಾನ ಮಠದ ಶ್ರೀ ಪೂರ್ಣಾನಂದಪುರಿ ಸ್ವಾಮೀಜಿ ಸ್ಮರಿಸಿದರು. ತ್ರಿವೇಣಿ ಸಂಗಮದಲ್ಲಿ ನಡೆಯುತ್ತಿರುವ ಕುಂಭಮೇಳದ ಯಜ್ಞ ಕುಟೀರದಲ್ಲಿ ಆಯೋಜಿಸಿದ್ದ ಹೋಮ ಹವನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿ ಮಾತನಾಡಿ, ಪ್ರತಿಯೊಬ್ಬ ಮಾನವ ಜೀವಿ ಮುಕ್ತಿ ಪಡೆಯಲು ಪವಿತ್ರ ಸ್ನಾನ ಮಾಡಲು ಅತ್ಯಂತ ಪ್ರಾಶಸ್ತ್ಯ ಸ್ಥಳ ತಿರುಮಕೂಡಲು ನರಸೀಪುರವಾಗಿದೆ. ಭಕ್ತರೆಲ್ಲರೂ ಕುಂಭಮೇಳದಲ್ಲಿ ಮಿಂದು ಪುನೀತರಾಗಿ ಎಂದರು.
ಬಾಲಗಂಗಾಧರನಾಥ ಸ್ವಾಮಿಗಳು, ಸುತ್ತೂರು ವೀರಸಿಂಹಾಸನ ಮಹಾಸಂಸ್ಥಾನದ ಜಗದ್ಗುರುಗಳಾದ ಪರಮಶ್ರೀ ಶ್ರೀ ಶ್ರೀ ಶಿವರಾತ್ರಿ ದೇಶಿಕ ಮಹಾಸ್ವಾಮಿಗಳು, ಮೈಸೂರಿನ ಅವಧೂತ ದತ್ತಪೀಠದ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಗುರುಗಳು ಹಾಗೂ ಶ್ರೀ ಶ್ರೀ ಶಿವಪುರಿ ಮಹಾಸ್ವಾಮಿ ಒಂದು ಪವಿತ್ರದ ಪವಿತ್ರವಾದಂತಹ ಸ್ಥಳವಾಗಿ ಪವಿತ್ರವಾದ ತೀರ್ಥದಲ್ಲಿ ಸ್ನಾನ ಮಾಡಿ ಅವರು ದೇವರಿಗೆ ತಮ್ಮ ಅರ್ಪಣೆಯನ್ನು ಮಾಡ್ತಕ್ಕಂಥದ್ದು ಹಾಗೂ ಮುಕ್ತಿಯನ್ನು ಪಡೆಯತಕ್ಕಂಥದ್ದಕ್ಕೆ ಒಂದು ಸ್ಥಳವಾಗಿದೆ. ಇಂತಹ ಸಂದರ್ಭದಲ್ಲಿ ನಮ್ಮ ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮಿಗಳು, ನಿರ್ಮಲಾನಂದ ನಾಥ ಸ್ವಾಮಿಗಳು ದಯಮಾಡಿಸಿರ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಸಹ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸಿ ನಾ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಮಹಾಸ್ವಾಮಿಗಳಿಗೆ ನಮಸ್ಕಾರ.
ತಿರುಚಿ ಕೈಲಾಸಾಶ್ರಮದ ಶ್ರೀ ಜಯೇಂದ್ರಪುರಿ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿ ಮಾತನಾಡಿ, ಸಾಮಾಜಿಕವಾಗಿ ಸಂತರೆಲ್ಲರೂ ಸೇರಿ ಪುರಪ್ರವೇಶ ಮಾಡಲು ಯಜ್ಞ ಯಾಗಾದಿ ಹೋಮ ಹವನಗಳನ್ನು ಮಾಡಿ ಜನತೆಗೆ ಒಳ್ಳೆಯದಾಗಲಿ ಅಂತ ಬಯಸುವುದೇ ಆಗಿದೆ. ಭವ್ಯ ಭಾರತದಲ್ಲಿ ಹುಟ್ಟಿರೋದೇ ಎಲ್ಲರ ಪುಣ್ಯವಾಗಿದೆ. ಉತ್ತರ ಭಾರತದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಕುಂಭಮೇಳಕ್ಕೆ ಕೋಟಿ ಕೋಟಿ ಭಕ್ತಾದಿಗಳು ಆಗಮಿಸುತ್ತಿದ್ದಾರೆ. ಅಲ್ಲಿಗೆ ಹೋಗಲು ಸಾಧ್ಯವಾಗದೇ ಇರುವ ದಕ್ಷಿಣ ಭಾರತದ ಭಕ್ತಾದಿಗಳು ತಿರುಮಕೂಡಲು ನರಸೀಪುರಕ್ಕೆ ಬಂದು ಪವಿತ್ರ ಸ್ನಾನ ಮಾಡಬಹುದು. ನಾಳೆ ಬುಧವಾರ ಪುಣ್ಯ ಸ್ನಾನಕ್ಕೆ ಅತ್ಯಂತ ಪ್ರಾಶಸ್ತ್ಯದ ದಿನವಾಗಿದ್ದು ಭಕ್ತರೆಲ್ಲರೂ ಆಗಮಿಸಿ ಪುಣ್ಯ ಪಡೆದುಕೊಳ್ಳಬಹುದು ಎಂದರು.
ಅದಾದ ನಂತರ ಎರಡನೇ ಲಗ್ನ ಬಂದ್ಬಿಟ್ಟು ಒಂದೂವರೆಯಿಂದ ಎರಡು ಗಂಟೆಗೆ, ಅದು ವೃಷಭ ಲಗ್ನ. ಈ ಎರಡು ಲಗ್ನಗಳಲ್ಲಿಯೂ ಸ್ನಾನ ಮಾಡ್ಬೋದು, ಅದು ಬಿಟ್ಟು ಬಾಕಿ ಸಮಯದಲ್ಲಿಯೂ ಸ್ನಾನ ಮಾಡ್ಬೋದು. ಎಷ್ಟು ಸುಂದರವಾದ ವ್ಯವಸ್ಥೆಯನ್ನು ಪರಮ ಪೂಜ್ಯರಾದ ಆದಿಚುಂಚನಗಿರಿಯ ಶ್ರೀಗಳಾದ ಡಾಕ್ಟರ್ ನಿರ್ಮಲಾನಂದ ಸ್ವಾಮಿಗಳು, ನಿರ್ಮಲಾನಂದ ನಾಥ ಸ್ವಾಮಿಗಳು, ಅದೇ ರೀತಿಯ ಸುತ್ತೂರು ಶ್ರೀಗಳು ಮತ್ತೆ ಎಲ್ಲ ಗುರುಗಳೆಲ್ಲರೂ ಸೇರಿ ಪ್ರಭುಗಳ ಹತ್ರ, ನಮ್ಮ ಆಡಳಿತದವ್ರ ಹತ್ರ ಹೇಳಿ ಸುಂದರವಾದ ಒಂದು ಸಭೆಯನ್ನು ಮಾಡಿ ಯಾವ್ಯಾವ ವ್ಯವಸ್ಥೆಗಳನ್ನು ಮಾಡಬೇಕಂತ ಚೆನ್ನಾಗಿ ಹೇಳಿ ನಿನ್ನೆ ನೋಡಿದ್ವಿ ನಾವು. ನಾವು ಮತ್ತೆ ಸೋಮನಾಥ ಸ್ವಾಮಿಗಳು ಹೋಗಿದ್ವಿ, ನಾವು ಧ್ವಜಾರೋಹಣ ಮಾಡಕ್ ಹೋಗಿದ್ವಿ, ಧ್ವಜಾರೋಹಣ ಮಾಡಿದ್ವಿ. ಗಣಪತಿ ಹೋಮ ಆದ ನಂತರ ಆ ಗಣಪತಿ ಯಜ್ಞದಲ್ಲಿ ಆ ಧ್ವಜವನ್ನು ಇಟ್ಟು ಪೂಜೆ ಮಾಡಿ ಹೋಗಿ ಧ್ವಜಾರೋಹಣವನ್ನು ನಾವಿಬ್ಬರು ಮಾಡಿದ್ದೇವೆ.
ಬೇರೆ ಸಂತರು ಇದ್ರು, ನಮ್ಮ ಶಿವಾನಂದ ಸ್ವಾಮಿಗಳು, ನಮ್ಮ ಕಾಗಿನೆಲೆ ಶ್ರೀಗಳು ಇದ್ರು. ಧ್ವಜಾರೋಹಣ ಮಾಡಿದಾಗ ಅಲ್ಲಿ ನೋಡಿದ್ವಿ ನಾವು, ತುಂಬಾ ಸುಂದರವಾದ ವ್ಯವಸ್ಥೆ ಇದೆ. ಜನಗಳು ಆ ತುಂಬಾ ಸಾವಕಾಶವಾಗಿ ಸ್ನಾನ ಮಾಡಿದ್ರು. ನಾಳೆ ಹನ್ನೊಂದು ಗಂಟೆ ಇಲ್ಲಿ ಹತ್ತು ಒಂಬತ್ತು ಮುಕ್ಕಾಲಿಗೆ ಪೂರ್ಣಾವತಿ ಆಗುತ್ತೆ. ಬೆಳಗ್ಗೆ ಇಲ್ಲಿ ಚಂಡಿ ಹೋಮದ ಪೂರ್ಣಾವತಿಯಾಗಿ ಮಧ್ಯದಲ್ಲಿ ಅಸ್ತ್ರ ದೇವತೆಯನ್ನು ನಾವು ಇಟ್ಟಿದ್ದೇವೆ. ಈ ಅಸ್ತ್ರ ದೇವತೆ ಬಂದು ದೇವತೆಯಾಗಿ ಹೋದ್ರೆ ಮೊದಲು ಅವರು ಸ್ನಾನ ಮಾಡ್ತಾರೆ. ಅಸ್ತ್ರ ದೇವತೆಗೆ ಅಭಿಷೇಕ ಮಾಡಿ ಸ್ನಾನ ಮಾಡಿದ ನಂತರ ಸಂತರೆಲ್ಲರೂ ಸ್ನಾನ ಮಾಡ್ತಾರೆ. ಅದಾದ ನಂತರ ಒಳಗಡೆ ಹೋಗಿ ದೋಣಿಯಲ್ಲಿ ಹೋಗಿ ಅಲ್ಲಿ ಮೂಲ ಸಂಗಮದಲ್ಲಿ ಅಲ್ಲಿರೋ ನಂದೀಶ್ವರರಿಗೆ ಪೂಜೆ ಮಾಡ್ತಾರೆ. ಅದು ಹನ್ನೊಂದು ಗಂಟೆಗೆ ಕರೆಕ್ಟ್ ನೇರವಾಗಿ ಪೂರ್ಣಾವಧಿ ಆದ ನಂತರ ಕಲಶವನ್ನು ತಗೊಂಡೋಗಿ ಅಲ್ಲಿ ಪೂಜೆ ಮಾಡ್ತಾರೆ. ಅದಾದ ನಂತರ ಜನಗಳು ಸ್ನಾನ ಮಾಡ್ತಾನೆ ಇರ್ತಾರೆ, ಅದಕ್ಕೆ ಅಂತ ತಡೆನೇ ಇಲ್ವಾ. ಇದ್ರ ಜೊತೆಯಲ್ಲಿ ಇದೊಂದು ಸ್ವರ್ಣಾವಕಾಶ, ಎಲ್ರಿಗೂ ಅನ್ನದಾನವನ್ನು ಮಾಡುವುದಕ್ಕೆ, ಎಷ್ಟೋ ವಿಧವಾದ ಸೇವೆಗಳನ್ನು ಮಾಡೋದು ಒಳ್ಳೆಯ ಅವಕಾಶ. ನಾಳೆ ಆದಿಚುಂಚನಗಿರಿ ಮಹಾಸಂಸ್ಥಾನದ ಒಂದು ಕೋಟಿ ಅರ್ಚನೆ ಕೂಡ ಇಟ್ಕೊಂಡಿದ್ದಾರೆ.
ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳು, ಆದಿಚುಂಚನಗಿರಿ ಮೈಸೂರು ಶಾಖಾ ಮಠದ ಶ್ರೀ ಸೋಮನಾಥ ಸ್ವಾಮೀಜಿ, ಶ್ರೀ ಕ್ಷೇತ್ರ ತೈಲೇಶ್ವರ ಮಹಾಸಂಸ್ಥಾನ ಮಠದ ಶ್ರೀ ಪೂರ್ಣಾನಂದಪುರಿ ಮಹಾಸ್ವಾಮಿಗಳು ಸೇರಿದಂತೆ ಇತರೆ ಪ್ರಮುಖ ಸ್ವಾಮೀಜಿಗಳು, ತಾಲೂಕು ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಭೀಮರಯ್ಯ, ಪುರಸಭೆ ಸದಸ್ಯರಾದ ಟಿಎನ್ ನಂಜುಂಡಸ್ವಾಮಿ, ಮುಖಂಡರುಗಳಾದ ಆಲಗೋಡು ವೆಂಕಟರಮಣ ಶೆಟ್ಟಿ, ಅಂಗಡಿ ಶೇಖರ್ ಸೇರಿದಂತೆ ಇತರರು ಭಾಗವಹಿಸಿದರು.